ಮದೀನಾ ಮಸೀದಿಯ
ನನ್ನ ಆತ್ಮೀಯ ಸ್ನೇಹಿತರು, ಮಾಜಿ ಪುರಸಭಾ
ವೇದಿಕೆ ಮೇಲೆ ದಿವ್ಯ ಸಾನ್ನಿಧ್ಯವನ್ನು.
ಬಹಳಷ್ಟು ವಿಚಾರಗಳನ್ನು ನನಗೂ ಕೂಡ ತಿಳ್ಕೋಬೇಕಾಯ್ತು ಆ ರೀತಿ.
ಹಾಗೆ ಲಬ್ಬೈಕ್ ಯಾ ರಸೂಲುಲ್ಲಾಹ್ ಕಮಿಟಿ ಸದಸ್ಯರು.
ಮಸೀದಿಯವರೆಗೂ ಅದ್ದೂರಿ ಮೆರವಣಿಗೆ ಕಾರ್ಯಕ್ರಮ ಸಾಕಷ್ಟು.
ಬಾಜಾರ್ ಮಸೀದಿ ಅಧ್ಯಕ್ಷರಾಗಿದ್ರು ಅವರು. ಅವರಿಗೆ ಯಾರು.
ಕಾರ್ಯಕರ್ತರು ಮತ್ತು ಮಾಜಿ ಪುರಸಭೆ ಅಧ್ಯಕ್ಷರು, ಇವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಮದೀನಾ ಮಸೀದಿಯ ಅಧ್ಯಕ್ಷರಾದಂತಹ ಇಕ್ಬಾಲ್ ಸಾಬ್ರವರು, ಇವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ವರ್ಮಾ ಪ್ರಕಾಶ್ ರವರು ಮಾಜಿ ಪುರಸಭೆ ಅಧ್ಯಕ್ಷರು, ಇವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಬಾಜಾರ್ ಮಸೀದಿಯ ಅಧ್ಯಕ್ಷರಾದಂತಹ ಮೊಹಮ್ಮದ್ ಫಾರೂಕ್ ಸಾಬ್ರವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಪುರಸಭೆಯ ಸದಸ್ಯರು ಕಮಲಾ ರಾಜೇಂದ್ರ ಸರ್ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ, ಅವರಿಗೂ ಸ್ವಾಗತವನ್ನು ಕೋರುತ್ತೇನೆ. MG ಹಾಲ್ನ ಫಜಲ್ ಸಾಬ್ರವರು ಈ ಒಂದು ಕಾರ್ಯಕ್ರಮದಲ್ಲಿದ್ದಾರೆ, ಅವರಿಗೂ ಸ್ವಾಗತವನ್ನು ಕೋರುತ್ತೇನೆ. ಸನಾವುಲ್ಲಾ ಸಾಬ್ರವರು ಈ ಒಂದು ಕಾರ್ಯಕ್ರಮದಲ್ಲಿ ಸನಾವುಲ್ಲಾ ಸಾಬ್ರವರು ಈ ಒಂದು ಕಾರ್ಯಕ್ರಮದಲ್ಲಿದ್ದಾರೆ, ಅವರಿಗೂ ಸ್ವಾಗತವನ್ನು ಕೋರುತ್ತೇನೆ. ಈ ವಾರ್ಡಿನ ಅಧ್ಯಕ್ಷರಾದಂತಹ ಅನಿಲ್ ಅಣ್ಣರವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಪುರಸಭೆ ಸದಸ್ಯರಾದಂತಹ ಲಾಯರ್ ಪರಮೇಶ್ ಸರ್ ಅವರು ಕೂಡ ಈ ಒಂದು ಕಾರ್ಯಕ್ರಮ ಅವರ ಅನುಪಸ್ಥಿತಿಯಲ್ಲಿ ಸ್ವಾಗತವನ್ನು ಕೋರುತ್ತೇನೆ. ಮದೀನಾ ಮಸೀದಿಯ ಸೆಕ್ರೆಟರಿ ಸಾಹೇಬರಾದಂತಹ ಅಮೀರ್ ಜಾನ್ ಸಾಬ್ರವರಿಗೂ ಕೂಡ ಸ್ವಾಗತವನ್ನು ಕೋರುತ್ತಾ ಇದ್ದೇನೆ. ಮಸೀದಿಯ ಕಾರ್ಯದರ್ಶಿಗಳಾದಂತಹ ಅಮೀರ್ ಜಾನ್ ಸಾಬ್ರವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇಲ್ಲಿ ನೆರೆದಿರುವಂತಹ ಎಲ್ಲ ಬಂಧುಗಳಿಗೂ, ನಮ್ಮ ಮುಸಲ್ಮಾನ್ ಬಾಂಧವರಿಗೂ, ಎಲ್ಲ ಹಿಂದೂ ಎಲ್ಲ ಜನಾಂಗದವರಿಗೂ ಕೂಡ ಸ್ವಾಗತ. ಇದೊಂದು ಸೌಹಾರ್ದ ಕಾರ್ಯಕ್ರಮವಾಗಿದೆ. ಇಲ್ಲಿ ಯಾವುದೇ ಭೇದ ಭಾವವಿಲ್ಲದೆ ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತ ಕೋರ್ತಾ ಇದ್ದೇನೆ. ಈಗ
ಕಾರ್ಯಕ್ರಮವನ್ನು ಮಾಡ್ತಾರೆ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಪುರಸಭೆಯ ಅಧ್ಯಕ್ಷರು, ನಮ್ಮ ನೆಚ್ಚಿನ ನಾಯಕರಾದಂತಹ ಕವಾಲಿ ಕುಮಾರಣ್ಣವರೇ, ನನ್ನ ಆತ್ಮೀಯ ಸ್ನೇಹಿತರು, ಮಾಜಿ ಪುರಸಭಾ ಅಧ್ಯಕ್ಷರಾದಂತಹ ನರೇಂದ್ರಣ್ಣವರೇ, ನನ್ನ ಆತ್ಮೀಯ ಸ್ನೇಹಿತರು, ಮಾಜಿ ಪುರಸಭಾ ಅಧ್ಯಕ್ಷರಾದ ಪ್ರಕಾಶ್ ವರ್ಮಾರವರೇ, ನಮ್ಮ ನೆಚ್ಚಿನ ಶಾಸಕರಾದಂಥ GS Srinivas ಅವರ ಸುಪುತ್ರಿ ಸಹೋದರಿ ರಚನಾರವರೇ, ಪುರಸಭಾ ಸದಸ್ಯರು ಆತ್ಮೀಯರಾದ ದಾದಾಪೀರ್ರವರೇ, ಮದೀನಾ ಮಸೀದಿಯ ಅಧ್ಯಕ್ಷರಾದ ಇಕ್ಬಾಲ್ ರವರೇ, ಅಲಿ ಸಲ್ಲಂರವರ 1500 ವರ್ಷ ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡ್ತಿದ್ದೇವೆ. ಈ ತಿಂಗಳು ಪೂರ್ತಿ ಆಚರಣೆ ನಡೆಯುತ್ತೆ. ಒಳ್ಳೆಯ ರೀತಿಯಲ್ಲಿ ನಮ್ಮ ಮೊನ್ನೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಈದ್ ಮಿಲಾದ್ನ ಒಂದು ಮೆರವಣಿಗೆ ಕೂಡ ಬಹಳ ಅಚ್ಚುಕಟ್ಟಾಗಿ ಎಲ್ಲ ನಮ್ಮ ಹಿಂದೂ ಧರ್ಮದ ಎಲ್ಲ ಈ ಭಾಗದಲ್ಲೇ ಇರೋದು, ಅವ್ರಿಗೆ ಯಾವುದೇ ಥರದ ತೊಂದರೆ ಇಲ್ಲ. ಆ ಥರ ಇಲ್ಲಿ ಅವರು ವಾಸ ಮಾಡ್ತಾ ಇದ್ದಾರೆ. ಅದು ಏನೋ ಏನೋ ಗೊತ್ತಿಲ್ಲ, ಕೋಡಿ ಕ್ಯಾಂಪ್ ಅಂತ ಹೇಳಿ ಏನಾದರೂ ಒಂದು ಸಣ್ಣ ಮೆರವಣಿಗೆ ಆದರೂ ಕೂಡ ಇಲ್ಲಿ 2-3 ಪೊಲೀಸ್ ವ್ಯಾನ್ಗಳು ಬಂದು ನಿಲ್ತವೆ. ನಮಗೆಲ್ಲ ಮನಸ್ಸಿಗೆ ಭಾಳ ಬೇಜಾರಿದೆ ಈ ವಿಚಾರದಲ್ಲಿ. ಯಾಕೆ ಈ ಥರ ಆಗ್ತಾ ಇದೆ ನಮ್ಮೂರು, ನಮ್ಮ ಕೋಡಿ ಕ್ಯಾಂಪೇ ಯಾಕೆ ಈ ಥರ ಆಗ್ತಾ ಇದೆ? ಕೋಡಿ ಕ್ಯಾಂಪ್ನಲ್ಲಿರೋರು ನಾವೆಲ್ಲ ಒಂದ್ ತಾಯಿ ಮಕ್ಕಳ ಥರ ಇದ್ದೀವಿ ಇಲ್ಲಿ. ಇಲ್ಲೆಲ್ಲ ಹಿಂದೆ ನಾವು ಪೊಲೀಸ್ ಸ್ಟೇಷನ್ಗೆ ಹೋಗ್ತಿರ್ಲಿಲ್ಲ ಇಲ್ಲಿ ಗಲಾಟೆ ಆದರೆ. ನಮ್ಮ ತಂದೆಯವರು ಇದ್ರು, ಪಿಲ್ಪಣ್ಣವರು ಇದ್ರು, ಶೇಖರಣ್ಣ ಇದ್ರು, ಇಲ್ಲಿ ಕಂಚಿ ತೋಟ ಸೀತಾರಾಮ್ ಅಂತಿದ್ರು. ಇವರೆಲ್ಲ ಸೇರಿ ಇದೇನಾದ್ರೂ ಇದ್ರೆ ಅಲ್ಲೇ ಪಂಚಾಯತ್ಗೆ ಮಾಡ್ಬಿಟ್ಟು ಅಲ್ಲಿಂದನೇ ಕಳಿಸ್ಕೊಡೋರು. ಆ ಥರ ಇದ್ದಂಥ ನಮ್ಮ ಕೋಡಿ ಕ್ಯಾಂಪನ್ನ ಇವತ್ತು ಯಾವ ಮಟ್ಟಿಗೆ ತಗೊಂಡೋಗಿದ್ದಾರೆ ಅಂತ ಹೇಳ್ಬಿಟ್ರೆ, ಮೊನ್ನೆ ಇಡೀ ರಾಜ್ಯದ ನ್ಯೂಸ್ ಹಾಕ್ಬಿಡ್ತು ಒಂದು ನಮ್ಮ ಕೋಡಿ ಕ್ಯಾಂಪ್. ಇಡೀ ನನಗೆ ಎಲ್ಲರೂ ಫೋನ್ ಮಾಡಿ ಕೇಳೋರೆ, ಇಡೀ ರಾಜ್ಯದ ಫ್ರಂಟ್ ಲೈನ್ ಪೇಪರ್ಗಳಲ್ಲಿ ಬಂದ್ಬಿಡ್ತು, ತರೀಕೆರೆ ಕೋಡಿ ಕ್ಯಾಂಪ್ನಲ್ಲಿ ಏನೋ ಕೂಗ್ಬಿಟ್ರು ಅಂತ ಹೇಳಿ. ಅದಕ್ಕೆ ನಾನು ಅದರ ವಿರುದ್ಧವಾಗಿ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದೀನಿ. ನಾವು ದೇಶ ಪ್ರೇಮಿಗಳು, ಇನ್ನೊಬ್ಬರ ಹತ್ರ ನಾವು ದೇಶ ಪ್ರೇಮ ಕಲಿಬೇಕಂತ ಅವಶ್ಯಕತೆ ನಮಗಿಲ್ಲ. ನಮ್ಮ ಮಕ್ಕಳಿಗೂ ನಾವು ಅದನ್ನೇ ಕಳಿಸ್ಕೊಟ್ಟಿದ್ದೀವಿ. ಇವತ್ತು ಗೇಟ್ ಆಫ್ ಇಂಡಿಯಾದಲ್ಲಿ ನೀವು ಹೋಗಿ ನೋಡಿದ್ರೆ ಅತಿ ಹೆಚ್ಚು ಅಲ್ಲಿ ಜನ ಇದು ಸ್ವತಂತ್ರ ಹೋರಾಟಗಾರರು ಅಲ್ಲಿ ಮುಸಲ್ಮಾನರ ಹೊರತು ಅಲ್ಲಿ ಬೇರೆ ಸಮಾಜದವರು ಇಲ್ಲ ಅಂತ ಹೇಳ್ಬಿಟ್ಟು ನಾನು ಬಹಳ ಹೆಮ್ಮೆಯಿಂದ ಹೇಳ್ಬೇಕಾಗುತ್ತೆ. ಹುತಾತ್ಮರು ಅದು ಎಲ್ಲಿ ಬರೆದಿದ್ದಾರೆ, ಅದೇನು ಯಾರು ಹೇಳುವಂಥದ್ದಲ್ಲ. ನೀವು ಗೇಟ್ ಆಫ್ ಇಂಡಿಯಾಕ್ಕೆ ಹೋಗಿ ನೋಡಿ, ಅತಿ ಹೆಚ್ಚಿಗೆ ಸ್ವಾತಂತ್ರ್ಯ ಹೋರಾಟ ಮಾಡಿರೋದ್ರಲ್ಲಿ ಅತಿ ಹೆಚ್ಚು ಜನ ಈ ದೇಶಕ್ಕಾಗಿ ಪ್ರಾಣ ಕೊಟ್ಟಿದ್ರೆ ಅದು ಮುಸಲ್ಮಾನರು ಅಂತ ಹೇಳ್ಬಿಟ್ಟು ನಾವು ಬಹಳ ಹೆಮ್ಮೆಯಿಂದ ಹೇಳ್ಬೇಕಾಗತ್ತೆ. ನಾವು ಈ ಭೂಮಿಗೆ ತಾಯಿ ಹೊಟ್ಟೆಯಿಂದ ಬರಬೇಕಾದ್ರೆ ಏನು ತಗೊಂಡು ಬರೋದಿಲ್ಲ, ಖಾಲಿ ಬರೋದು ನಾವು. ಹೋಗ್ಬೇಕಾದ್ರೂ ಅಷ್ಟೇನೆ, ಏನು ತಗೊಂಡು ಹೋಗೋದಿಲ್ಲ, ಖಾಲಿನೇ ಹೋಗೋದು.
ಭವ್ಯ ಭಾರತದ ಭದ್ರ ಬುನಾದಿಯ ಸಂಕೇತವಾಗಿರ್ತಕ್ಕಂಥ ನನ್ನೆಲ್ಲ ಆತ್ಮೀಯ ಸಹೋದರ ಬಂಧುಗಳೇ, ವೇದಿಕೆ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಮಾಮ ಗುರುಗಳಾಗಿರ್ತಕ್ಕಂಥ ಮಾಮ ಸರ್ವರ್ ಅವರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಪುರಸಭೆಯ ಅಧ್ಯಕ್ಷರಾಗಿರ್ತಕ್ಕಂಥ ವಸಂತ್ ಕುಮಾರ್ ಅವರೇ, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿರ್ತಕ್ಕಂಥ ಫಾರೂಕ್ ರವರೇ, ಸಹೋದರ ಪ್ರಕಾಶ್ ರವರೇ, ಮಸೀದಿಯ ಅಧ್ಯಕ್ಷರಾಗಿರ್ತಕ್ಕಂಥ ಇಕ್ಬಾಲ್ ಅವರೇ, ಫಾರೂಕ್ ಅವರೇ, ಅಮೀರ್ ಜಾನ್ ಅವರೇ, ಸನಾವುಲ್ಲಾ ಅವರೇ, ಫಜಲ್ ಅವರೇ, ಹಾಗೆ ರಾಜೇಂದ್ರಣ್ಣನವರೇ, ಹಾಗೂ ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸಲು ಸಹಕಾರಿಯಾಗಿ ಮಾಡಿರ್ತಕ್ಕಂಥ ನಮ್ಮ ಇರ್ಫಾನ್ ಅಣ್ಣನವರೇ ಮತ್ತು ಶಿಬು ಅವರೇ, ಇವತ್ತು ಈ ಭವ್ಯ ಭಾರತದಲ್ಲಿ ಜಗತ್ತಿನ ಮುಂದೆ ಓಡ್ತಾ ಇದೆ. ಈ ಜಗತ್ತು ಜಾಗತೀಕರಣದ ವ್ಯವಸ್ಥೆಯಲ್ಲಿ, ಉದಾರೀಕರಣದ ವ್ಯವಸ್ಥೆಯಲ್ಲಿ ಮತ್ತು ಸ್ಪರ್ಧಾತ್ಮಕ ಯುಗದಲ್ಲಿ ನಾವು ಇವತ್ತು ಎಲ್ಲ ಸರ್ವ ಕ್ಷೇತ್ರಗಳಲ್ಲಿ ಸಮಗ್ರವಾಗಿ ಅಭಿವೃದ್ಧಿ ಹೊಂದ್ತಾ ಇದ್ದೇವೆ. ಈ ಅಭಿವೃದ್ಧಿಯ ಜೊತೆ ಜೊತೆಯಲ್ಲೇ ನಾವುಗಳು ನಮ್ಮ ಇರುವಿಕೆಯನ್ನ, ನಮ್ಮ ಪ್ರಸ್ತುತ ನಮ್ಮ ಸಾಧನೆಗಳನ್ನ ಇವತ್ತು ಈ ಭೂಮಿಯ ಮೇಲೆ ತೋರಿಸ್ಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ನಾವೆಲ್ಲರೂ ಸಹ ಜೀವನ ಮಾಡ್ತಾ ಇದ್ದೇವೆ. ಏನ್ ಇವತ್ತು ಈ ಕಾರ್ಯಕ್ರಮ ಜಶ್ನೆ ಎ ಮಿಲಾದ್ ಉನ್ನಬಿ ಏನ್ ಆಚರಣೆ ಮಾಡ್ತಾ ಇದ್ದೇವೆ, ಇಸ್ಲಾಮಿನ ಕ್ಯಾಲೆಂಡರ್ನಲ್ಲಿ ಮೂರನೇ ತಿಂಗಳಿನಲ್ಲಿ 12ನೇ ದಿವಸಕ್ಕೆ ಸುನ್ನಿಯವರು ಆಚರಣೆ ಮಾಡಿದ್ರೆ 17ನೇ ದಿನಕ್ಕೆ ಶಿಯಾ ಆಚರಣೆ ಮಾಡೋರು ಆಚರಣೆ ಮಾಡ್ತಾರೆ. ಇದರ ಒಂದು ಉದ್ದೇಶ ಏನು ಅಂದ್ರೆ, ಈ ಹಬ್ಬದ ಆಚರಣೆ ಪ್ರವಾದಿ ಮೊಹಮ್ಮದ್ ಸಾರ್ ಅವರ ಸಂದೇಶವನ್ನ, ಅವರ ಜನ್ಮ ದಿನಾಚರಣೆ ಆಚರಣೆ ಮಾಡೋದ್ರ ಮುಖೇನ ಅವರ ಸಂದೇಶವನ್ನ ಪ್ರತಿಯೊಬ್ಬ ಮನುಕುಲಕ್ಕೂ ಮನುಷ್ಯನಿಗೂ ವಿತರಿಸುವುದರ ಮೂಲಕ, ಪ್ರವಚನದ ಮೂಲಕ ಅವನ ಜಾಗೃತಿಯನ್ನ ಮೂಡಿಸ್ಲಿಕ್ಕೆ, ಅವನಲ್ಲಿರತಕ್ಕಂಥ ದುಶ್ಚಟಗಳನ್ನ ಹೊರಹಾಕಿ ಅವನನ್ನ ಸನ್ಮಾರ್ಗದಲ್ಲಿ ಕೊಂಡೊಯ್ಯುವಂತ ಆ ಬೋಧನೆಗಳನ್ನ ಮಾಡಲಿಕ್ಕೆ ಈ ಹಬ್ಬವನ್ನು ಆಚರಣೆ ಮಾಡ್ತೇವೆ. ಆದ್ರೆ ಇಂಥ ಆಚರಣೆಯ ಹಬ್ಬದ ಕಾರ್ಯಕ್ರಮದಲ್ಲಿ ನಮ್ಮ ಪರಿಸ್ಥಿತಿ ಏನಾಗಿದೆ ಅಂದ್ರೆ, ಆ ಇರ್ಫಾನ್ ಅಣ್ಣ, ಶಿಯಾ ಅಣ್ಣ ಇವರೆಲ್ಲ ಸೇರ್ಕೊಂಡು ಬನ್ರಿ ಕೂತ್ಕೊಳ್ಳಿ, ಬನ್ರಿ ಕೂತ್ಕೊಳ್ಳಿ ಅನ್ನುವಂತ ಪರಿಸ್ಥಿತಿಗೆ ನಾವು ಇವತ್ತು ಹೋಗಿದ್ದೇವೆ. ಯಾಕೆಂದ್ರೆ ಧರ್ಮದ ಆಧಾರದ ಮೇಲೆ ಈ ಪ್ರಪಂಚ ಧರ್ಮ ಮತ್ತು ಸಂಸ್ಕೃತಿ ಜೀವನದ ಆಧಾರದ ಮೇಲೆ ನಿಂತ್ಕೊಂಡಿದೆ. ಎಲ್ಲ ಧರ್ಮದ ತಿರುಳು ಏನ್ ಹೇಳುತ್ತೆ ಅಂದ್ರೆ, ಮಾನವ ನೀ ಮೊದಲು ಬದುಕು, ಮಾನವ ನೀನು ಈ ಭವ್ಯ ಈ ಭಾರತದ ಭೂಮಿಯಲ್ಲಿ ಅಥವಾ ಈ ಮಣ್ಣಿನಲ್ಲಿ ಹುಟ್ಟಿದೀಯಾ, ನಿನ್ನ ಆಚರಣೆಗಳನ್ನ, ನಿನ್ನ ಒಂದು ಏನು ಬದುಕನ್ನ ಸವಸ್ಬೇಕಾದ್ರೆ ಏನು ಹಿರಿಯರು, ಗುರು ಹಿರಿಯರು ಮತ್ತು ಆ ಧರ್ಮ ಗ್ರಂಥಗಳು ಬೋಧಿಸಿರುವ ಮತ್ತು ಸಂದೇಶ ನೀಡಿರುವುದನ್ನ ಅಳವಡಿಸಿಕೊಂಡು ಬದುಕಬೇಕು ಅನ್ನೋ ಏಕೈಕ ಉದ್ದೇಶದಿಂದಲೇ ಇಂಥ ಆಚರಣೆಗಳನ್ನ ನಾವೆಲ್ಲ ನಮ್ಮ ಹಿರಿಕರು, ಸಂಪ್ರದಾಯಸ್ಥರು ಮಾಡ್ಕೊಂಡು ಬರ್ತಾ ಇರೋದು. ಇತ್ತೀಚಿನ ದಿನಗಳಲ್ಲಿ ನನ್ನಂತವ್ರು ಕೆಲವ್ರು ಬಹಳ ಬಣ್ಣ ನನ್ನ ಮಕ್ಳು ಇರ್ತಾರೆ. ಅವ್ರು ಏನು ಮಾಡ್ತಾ ಇದ್ದಾರೆ ಅಂದ್ರೆ ಇವನ್ನೆಲ್ಲವನ್ನೂ ಸಹ ಬದಿಗೊತ್ತಿ ರಾಜಕೀಯ ವ್ಯವಸ್ಥೆಯಲ್ಲಿ ಧರ್ಮ ಧರ್ಮಗಳ ನಡುವೆ, ಜಾತಿ ಜಾತಿಗಳ ನಡುವೆ ಹಾಗೂ ಭಾಷೆ ಭಾಷೆಗಳ ನಡುವೆ ಮತ್ತು ಗಡಿ ಭಾಗಗಳ ನಡುವೆ ಎಲ್ಲವನ್ನು ತಂದಿಕ್ಕಿ ಈ ಧರ್ಮದ ಆಚರಣೆಗಳನ್ನು ತೆಗೆದಿಕ್ಕಿ ಇವತ್ತು ಧರ್ಮದಿಂದ ಕಲಿಯಬೇಕು. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಎಲ್ಲ ಧರ್ಮಗಳು ಇವತ್ತು ಕುರಾನ್ನಲ್ಲಿರ್ತಕ್ಕಂಥ ಧರ್ಮದನ್ನ ಈಗಾಗಲೇ ನಮ್ಮ ಗುರುಗಳು ಮಾತನಾಡುವಂತ ಸಂದರ್ಭದಲ್ಲಿ ಇದನ್ನ ಕೇಳಿದರೆ ಓದಿದರೆ ಪುಣ್ಯ ಬರುತ್ತೆ ಅಂತೇಳಿ ಅವ್ರ ಭಾಷೆ ಇದರಲ್ಲಿ ಹೇಳಿದ್ರು ಭಾಷಣದಲ್ಲಿ. ಏನ್ ಹೇಳಿ, ಕೇಳಿದ್ರೆ ಓದಿದ್ರೆ ಆಚರಣೆ ಮಾಡಿದ್ರು ಪುಣ್ಯ ಬರುತ್ತೆ. ಆಚರಣೆಯನ್ನ ಆ ಧರ್ಮದವ್ರು ಆಚರಿಸ್ತಾರೆ, ನಾನು ಕೇಳಿ ಆಚರಣೆ ಮಾಡ್ತೀನಿ, ನಾನು ಕೇಳಿ ಆಚರಣೆ ಮಾಡ್ತೀನಿ. ಆ ಧರ್ಮದಲ್ಲಿ ಹಲವಾರು ಪ್ರಯೋಜನವಾಗುವಂತ ವೈಜ್ಞಾನಿಕಕ್ಕೆ ಹತ್ತಿರವಾಗಿರ್ತಕ್ಕಂಥ ಅಂಶಗಳು ಕುರಾನ್ನಲ್ಲಿ ಅಡಕವಾಗಿದೆ. ಏನ್ ಮಾಡಬೇಕು? ಉದಾಹರಣೆಗೆ ಸಣ್ಣ ಉದಾಹರಣೆ ಹೇಳ್ತೇನೆ. ಮಾನವೀಯ ಮೌಲ್ಯಗಳನ್ನ ಬದುಕಬೇಕು ಅಂತೇಳಿ ಅವತ್ತೇ ಪ್ರವಾದಿ ಮೊಹಮ್ಮದ್ ಸಾರ್ ಅವ್ರೇನ್ ಹೇಳಿದ್ದಾರೆ ಅಂದ್ರೆ, ನೀನೊಬ್ಬನೇ ಬದುಕಿದರೂ ಸಾಲದು, ನಿನ್ನ ಆಜುಬಾಜು ಇರ್ತಕ್ಕಂಥ ಅವರನ್ನು ಬದುಕಿಸುವಂತ ಪ್ರಯತ್ನ ಮಾಡು ಅಂತೇಳಿ ಕುರಾನಲ್ಲಿ ಹೇಳಿದೆ. ಅವರನ್ನು ಉಪವಾಸ ಕೆಡವಿದ್ರೆ ನೀನ್ ಎಂತ ಶ್ರೀಮಂತನಾಗಿದ್ರು, ನೀನ್ ಏನೇ ಆಗಿದ್ರು ಇಸ್ಲಾಮನೇ ಅಲ್ಲ ನೀನು ಅಂತ ಹೇಳುತ್ತೆ. ಹೌದಾ ಫಾರೂಕಣ್ಣ? ಹಿಂಗೆ ಬಲ ಎಡ ಹಿಂದು ಮುಂದೆ 15 ಮನೆಗಳಲ್ಲಿ ನಿನ್ನ ಮಾಡುವಂತ ನೀನು ಮಾಡಿದಂತ ಆಹಾರದ ವಾಸನೆ ಅವನಿಗೆ ಮೂಗಿಗೆ ಬಡಿದ್ರೆ ಅವನು ಊಟ ಮಾಡಿಲ್ಲ, ನೀನೊಬ್ನೇ ಊಟ ಮಾಡಿದ್ರೆ ಅಂದ್ರೆ ನೀನು ನಿಜವಾದ ಇಸ್ಲಾಂನಲ್ಲ ಅಂತೆ. ಅಂತದನ್ನ ನಾನು ಅಳವಡಿಸ್ಕೊಳ್ಬೇಕು. ಅದು ಇನ್ನೂ ಅನ್ಯ ಧರ್ಮದವರು ಅಳವಡಿಸ್ಕೊಳ್ಬೇಕು ಅಲ್ವಾ? ಹಂಗೆ ಹಾಗೆ ನೀಟಾಗಿ ನಮ್ಮ ದೇಹದಲ್ಲಿರ್ತಕ್ಕಂಥ ಅನ್ವಾಂಟೆಡ್ಸ್ ಅನ್ನ ಕಿತ್ತಾಕ್ಬೇಕು, ದುಶ್ಚಟಗಳಿಂದ ದೂರ ಇರಬೇಕು. ಏನು ಉದಾಹರಣೆಗೆ ಹೇಳ್ತೀನಿ, ಪ್ರತಿ ವಾರಕ್ಕೊಮ್ಮೆ ಉಗುರನ್ನು ಕಟ್ ಮಾಡಬೇಕು ಅಂತ ಹೇಳುತ್ತೆ, ಬೇಡವಾಗಿರ್ತಕ್ಕಂಥ ಕೂದಲುಗಳನ್ನು ತೆಗೆದಾಕ್ಬೇಕು ಅಂತ ಹೇಳುತ್ತೆ. ಇವೆಲ್ಲವೂ ಸಾಮಾಜಿಕವಾಗಿ ಆರೋಗ್ಯಕರವಾಗಿರ್ತಕ್ಕಂಥ ಬದಲಾವಣೆಗಳನ್ನ ತರಲಿಕ್ಕೆ ಇವು ಅಗತ್ಯ ಇದೆ. ಇದನ್ನ ನಾವು ಅಳವಡಿಸ್ಕೊಳ್ಬೇಕು ಅನ್ಯ ಧರ್ಮದವರು. ಕುರಾನಲ್ಲಿ ಏನೇನಿದೆ ಅದನ್ನು ಅಳವಡಿಸ್ಕೊಳ್ಳೋದಕ್ಕೆ ಎಲ್ಲ ಧರ್ಮದವರು ಇದ್ದಾರೆ. ಭಗವದ್ಗೀತೆಯಲ್ಲಿ ಇರ್ತಕ್ಕಂಥದ್ದು, ರಾಮಾಯಣದಲ್ಲಿ ಇರ್ತಕ್ಕಂಥ, ಏನು ಬೈಬಲ್ ಇರ್ತಕ್ಕಂಥದ್ದನ್ನು ಸಹ ಕೇಳಿದಂತ ಸಂದರ್ಭದಲ್ಲಿ ಆಚರಣೆಗಳನ್ನು ಅಳವಡಿಸ್ಕೊಳ್ಬೇಕು.
ಅಲ್ವಾ? ಆಗ ವಿನಿಮಯ ಮಾಡಿಕೊಳ್ಳಬೇಕು ಆಚಾರ ವಿಚಾರಗಳನ್ನ ಮತ್ತು ಉಪಯೋಗವಾಗುವ ಜೀವನದ ಸವಲತ್ತುಗಳಿಗೆ ಬೇಕಾಗಿರ್ತಕ್ಕಂಥ ಉಪಯೋಗವಾಗುವುದನ್ನ ಎಲ್ಲರೂ ಅಳವಡಿಸ್ಕೊಳ್ಬೇಕು. ಅದನ್ನ ಬಿಟ್ಬಿಟ್ಟು ಇವತ್ತು ಧರ್ಮ ಧರ್ಮಗಳ ನಡುವೆ ಧರ್ಮದ ಆಚರಣೆ ಕಲಿ ಅಂದ್ರೆ ನಾವು ಕಲಿಯಲ್ಲ, ಕೊಲೆ ಮಾಡ್ಲಿಕ್ಕೆ ಹೋಗ್ತೀವಿ, ಕೂನಿ ಮಾಡ್ಲಿಕ್ಕೆ ಹೋಗ್ತೀವಿ ಅನ್ನೋ ಕಾಲ ಇವತ್ತು ಬಂದಿದೆ.
ಹಲೋ, ಎಲ್ಲರಿಗೂ ನಮಸ್ಕಾರ. 1500ನೇ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಜನ್ಮದಿನದ ಶುಭಾಶಯಗಳು ಕೋರ್ತಾ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮಸೀದಿ ಅಧ್ಯಕ್ಷರು, ಗುರುಗಳು, ಪುರಸಭಾ ಉಪಾಧ್ಯಕ್ಷರು, ಅಧ್ಯಕ್ಷರು, ಮಾಜಿ ಅಧ್ಯಕ್ಷರಿಗೂ ನಮಸ್ಕರಿಸುತ್ತಾ, ವೇದಿಕೆ ಮುಂಭಾಗದಲ್ಲಿ ಎಲ್ಲ ನನ್ನ ಸೋದರ ಸೋದರಿಯರಿಗೂ ನಮಸ್ಕರಿಸುತ್ತಾ, ಮೊನ್ನೆ ಒಂದು ಪ್ರವಚನ ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗಿದ್ದೆ. ಕಳೆದ ಬಾರಿ ಕೂಡ ಆ ಪ್ರವಚನ ನಮ್ಮ ಪ್ರವಾದಿ ಮೊಹಮ್ಮದ್ ಸಾಹೇಬ್ರ ಅವ್ರ ವಿಚಾರದಲ್ಲೇ ಪ್ರವಚನವನ್ನು ನಡೆಯಿತು. ಆ ಪ್ರವಚನವನ್ನು ಸುಮಾರು 2 ಗಂಟೆ ಕಾಲ ಕುತ್ಕೊಂಡು ಒಂದು ಪಿನ್ನು ಸತೆ ಅಳ್ಳಾಡ್ದಂಗೆ ಜನ ಆ ಪ್ರವಚನವನ್ನು ಕೇಳ್ತಾ ಇದ್ರು.
लंबे छोड़
ಆ ಪ್ರವಚನ ಮೊದಲಿಗೆ ಮಾಡಿಕೊಟ್ಟಿದ್ದಂಥ ಖ್ಯಾತ ವಿದ್ವಾಂಸಕರಾದಂಥ ಮೊಹಮ್ಮದ್ ಕುನ್ನಿ ಅವರು ಬಂದು ನಡೆಸ್ಕೊಟ್ಟಿದ್ರು ಕಳೆದ ಬಾರಿ.
उसको रात को
ಈ ಬಾರಿ ಶ್ರೀಯತ್ ಪ್ರವಚನವನ್ನ
नहीं, बस आपके लिए है उसका मैं क्या भी करवा सुबह करा मीटिंग कर लिया।
ನಜಾಬ್ ಹತ್ತರಲ್ಲಿ ಬಂದು ಮೊನ್ನೆ ಅರಮನೆ ಹೋಟೆಲಲ್ಲಿ ಈ ಕಾರ್ಯಕ್ರಮವನ್ನು, ಪ್ರವಚನ ಕಾರ್ಯಕ್ರಮವನ್ನು ನಡೆಸ್ಕೊಟ್ರು. ಆ ಕಾರ್ಯಕ್ರಮದಲ್ಲಿ ತುಂಬ ಹೆಚ್ಚು ಕಡಿಮೆ ಇಲ್ಲೇನು ನಾವು ಸೇರಿದ್ರು ಇದ್ರ 5 ಪಟ್ಟು ಜನ ಸೇರಿತ್ತು. ಆ ಶಾಂತಿ ಸಭೆಗೆ ಬಂದು ನೀವೆಲ್ಲರೂ ಭಾಗಿಯಾಗಬೇಕು. ಅಲ್ಲಿ ಆ ಪ್ರವಚನವನ್ನು ಕೇಳಿದಷ್ಟು ಮನುಷ್ಯನಿಗೆ ನಾವು ಹೆಂಗೆ ಜೀವನ ಮಾಡಬೇಕು, ಯಾವ ಥರ ಬಾಳ್ಬೇಕು ಅನ್ನೋದನ್ನ ತಿಳಿಸ್ಕೊಡ್ತಾರೆ ಗುರುಗಳು, ಬಂದಿದ್ದಂಥ ಗುರುಗಳು ಎಲ್ಲರೂ. ಎಲ್ಲ ಧರ್ಮಗಳು ಮಂದಹಾಸದ ಸಂಸ್ಕಾರವನ್ನು ಕಲಿಸಿಕೊಟ್ಟಿದೆ. ಎಲ್ಲ ಧರ್ಮಗಳು ಮಂದಹಾಸದ ಸಂಸ್ಕಾರವನ್ನು ಕಲಿಸಿಕೊಟ್ಟಿದೆ. ಮನುಷ್ಯತ್ವ ಇಲ್ಲದವ ಮಸೂತಿಗೆ ಹೋಗಿ ಪ್ರಯೋಜನವಿಲ್ಲ ಅಂತೆ. ಮನುಷ್ಯತ್ವ ಯಾರಲ್ಲಿಲ್ಲ ಅವನು ಮಸೀದಿಗೆ ಹೋದ್ರೂ ಪ್ರಯೋಜನವಿಲ್ಲ. ಈ ಜಗತ್ತಿಗೆ ಮನುಷ್ಯತ್ವವನ್ನು ಕಲಿಸಿಕೊಟ್ಟ ಎಲ್ಲ ಧರ್ಮಗಳು ಇವತ್ತು ಇದೆ. ಅದು ಯಾವ ಧರ್ಮ, ಹಿಂದೂ ಧರ್ಮ ಆಗಿರ್ಬೋದು, ಬಸವಣ್ಣನಿರ್ಬೋದು, ನಾರಾಯಣ ಗುರುಜಿಗಳಿರ್ಬೋದು, ಜೀಸಸ್ ಕ್ರೈಸ್ತರಿರ್ಬೋದು, ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಹಾಗೆ ಮನುಷ್ಯತ್ವ ಕಲಿಸದ ಮಸೂದೆ, ಮನುಷ್ಯತ್ವವನ್ನು ಚಿಂತನೆ ಕಲಿಸಿಕೊಡದ ದೇವಾಲಯ, ಮನುಷ್ಯತ್ವದ ಚಿಂತನೆ ಕಲಿಸಿಕೊಡದ ಚರ್ಚ್ಗಳು ಅವು ಇದ್ದರೂ ಪ್ರಯೋಜನ ಇಲ್ಲ. ಯಾವ ಮನುಷ್ಯನು ಇವತ್ತು ಯಾರಿಗೆ ಹಿಂಸೆ ಕೊಟ್ಟು, ಅಹಿಂಸೆ ಕೊಟ್ಟು, ಯಾವ ಮನುಷ್ಯನಿಗೆ ಹೃದಯಕ್ಕೆ ನೋವು ಮಾಡಿ ದೇವಾಲಯಕ್ಕೆ ಹೋಗಿ ಚರ್ಚಿಗೆ ಹೋಗಿ ಪ್ರಾರ್ಥನೆ ಮಾಡಿ ಅದರಿಂದ ಯಾವ ಪ್ರಯೋಜನವೂ ಇಲ್ಲ, ಅದರಿಂದ ಯಾವ ಪ್ರಯೋಜನವೂ ಇಲ್ಲ. ನಮ್ಮ ಗುರುಗಳು ಮೊನ್ನೆ ಬಂದಂಥ ಅಖ್ತರ್ ಅಲಿ ಖಾನ್ಗಳು ಅದ್ರ ಬಗ್ಗೆ ಬಹಳ ವಿವರವಾಗಿ ಎಳೆ ಎಳೆಯಾಗಿ ಬಿಡಿಸಿಕೊಟ್ಟಿದ್ದಾರೆ.
ಎಲ್ಲ ಹಿರಿಯರಿಗೂ ಮತ್ತು ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವಂತ ಎಲ್ರಿಗೂ ಕೂಡ ನಮಸ್ಕಾರನ ತಿಳಿಸ್ತಾ ಇದ್ದೀನಿ. ಎರಡೇ ಎರಡು ಮಾತಾಡ್ತೀನಿ, ಯಾಕೆಂತಂದ್ರೆ ಇಲ್ಲಿರುವಂತ ಹಿರಿಯರು ಬಹಳಷ್ಟು ವಿಚಾರಗಳನ್ನು ನನಗೂ ಕೂಡ ತಿಳ್ಕೊಬೇಕಾಯ್ತು. ಆ ರೀತಿಯಾದಂಥ ವಿಚಾರಗಳನ್ನ ಎಲ್ಲರೂ ಕೂಡ ಹೇಳಿದ್ದಾರೆ, ಹಂಚ್ಕೊಂಡಿದ್ದಾರೆ. ನಂದು ಒಂದೇ ಒಂದು ವಿಚಾರ ಏನಂತಂದ್ರೆ, ಪ್ರಕೃತಿ ಅಂತ ಹೇಳಿದಾಗ ಜ್ಞಾಪಕ ಆಯ್ತು. ಸೂರ್ಯನ ಬೆಳಕು ಎಲ್ರಿಗೂ ಒಂದೇ, ಅದ್ರಲ್ಲಿ ವ್ಯತ್ಯಾಸ ಇರಲ್ಲ. ಚಂದ್ರನ್ ಬೆಳಕು ಎಲ್ರಿಗೂ ಒಂದೇ, ಅದ್ರಲ್ಲೂ ಕೂಡ ಭೇದ ಭಾವ ಇರಲ್ಲ. ಕುಡಿಯೋ ನೀರು ಎಲ್ರಿಗೂ ಒಂದೇ, ಅದರಲ್ಲೂ ಕೂಡ ಭೇದ ಭಾವ ಇರಲ್ಲ. ಹಾಗಾಗಿ ಪ್ರಕೃತಿಯಲ್ಲೇ ಸೃಷ್ಟಿಯಲ್ಲೇ ಇಲ್ಲದಂತಹ ಭೇದ ಭಾವ ನಮ್ಮಲ್ಲಿ ಬರೋದು ಬೇಡ ಅನ್ನುವಂಥದ್ದು ಒಂದು ಮಾತು. ಜೊತೆಗೆ ಸಾಕಷ್ಟು ಜನ ಎಲ್ಲರೂ ಹೇಳಿದ್ವಿ ಧರ್ಮ ಧರ್ಮ ಅಂತ ಹೇಳಿದ್ವಿ. ನಾನು ಒಂದು ಕಾನ್ಸೆಪ್ಟ್ನ ಅರ್ಥ ಮಾಡ್ಕೊಂಡಿದ್ದೀನಿ. ಧರ್ಮ ಅಂದ್ರೆ ಏನು ಅಂತಂದ್ರೆ, ನಾವು ಮಾಡುವಂತಹ ಕೆಲಸದಿಂದ ವ್ಯಕ್ತಿಗೆ ಮತ್ತೆ ಸಮಾಜಕ್ಕೆ ಒಳ್ಳೇದಾಗ್ತಾ ಇದೆ ಅಂತಂದ್ರೆ ಅದು ಧರ್ಮ ಅನ್ನುವಂಥ ವಿಚಾರವನ್ನ ನಾನು ನಂಬ್ಕೊಂಡಿದ್ದೀನಿ. ವ್ಯಕ್ತಿ ಅಥವಾ ಸಮಾಜ, ವ್ಯಕ್ತಿ ಅಂತಂದ್ರೆ ನಾನು ಅಥವಾ ಸಮಾಜನ ಅಂತ ಬಂದಾಗ ಸಮಾಜಕ್ಕೆ ಯಾವ್ದು ಒಳಿತಾಗುತ್ತೋ ಆ ಕೆಲಸಗಳನ್ನ ನಾವೆಲ್ಲ ಮಾಡೋಣ ಅಂತ ಹೇಳ್ತಾ, ಆ ರೀತಿಯಾದಂತ ಧರ್ಮದ ಆಚರಣೆಯನ್ನ ನಾವೆಲ್ಲ ಮಾಡೋಣ ಅಂತ ಹೇಳ್ತಾ, ಎಲ್ಲದಕ್ಕಿಂತ ಮಿಗಿಲಾದದ್ದು ಮಾನವೀಯತೆ. ಸೊ ಮಾನವೀಯತೆನೇ ಪ್ರಮುಖ ಅಂತ ಹೇಳಿ ಎಲ್ಲ ಧರ್ಮದಲ್ಲೂ ಹೇಳ್ಕೊಡುವಂಥದ್ದು ಅದನ್ನೇ. ಆ ರೀತಿಯಾದಂತಹ ಒಳ್ಳೆತನವನ್ನ, ಮಾನವೀಯತೆಯನ್ನ ನಾವೆಲ್ಲರೂ ಕೂಡ ಬೆಳೆಸ್ಕೊಳ್ಳೋಣ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮನ ತುಂಬಾ ವಿಜೃಂಭಣೆಯಿಂದ 6:45ಗೆ 7 ಗಂಟೆಗೆ ಶುರು ಮಾಡಿದ್ರು ಅಂತ ಕಾಣುತ್ತೆ. ಮುಗಿಯೋ ಅಷ್ಟೊತ್ತಿಗೆ ತಡ ಆಯ್ತು. ಆದ್ರೂ ತಡ ಆದ್ರೂ ಕೂಡ ತುಂಬಾ ಒಳ್ಳೆ ಒಳ್ಳೆ ವಿಚಾರಗಳನ್ನ ತಿಳ್ಕೊಳ್ಳೋದಕ್ಕೆ ನಮಗೆ ಈ ಒಂದು ವೇದಿಕೆನಲ್ಲಿ ಸಿಕ್ಕಿದೆ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಕರೆದು ತುಂಬಾ ಪ್ರೀತಿಪೂರ್ವಕವಾಗಿ ನಮ್ಮನ್ನ ಸ್ವಾಗತ ಮಾಡಿ ಕಳಿಸ್ಕೊಡ್ತಾ ಇರುವಂತಹ ಎಲ್ಲ ಮುಸ್ಲಿಂ ಬಾಂಧವರಿಗೆ ನಾನು ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. Thank you.
ಕ್ಷಣದಲ್ಲಿ ಮಾತನ್ನು ಮುಗಿಸ್ತೀನಿ. ಲಬ್ಬೈಕ್ ಯಾ ರಸೂಲ್ಲಾ ಕಮಿಟಿ ಸದಸ್ಯರ ಬಗ್ಗೆ ನಾನು ತುಂಬಾ ಗೌರವದಿಂದ ಮಾತಾಡಬೇಕಾಗುತ್ತೆ. ಯಾಕಪ್ಪ ಅಂತಂದ್ರೆ ತರೀಕೆರೆಯಲ್ಲಿ ಅನೇಕ ಸಂಘ ಸಂಸ್ಥೆಗಳು, ಇಸ್ಲಾಮಿಕ್ ಸಂಘ ಸಂಸ್ಥೆಗಳು ಸಮಾಜದ ಕಾರ್ಯಗಳನ್ನು ಮಾಡ್ತಿದ್ದೇವೆ. ಬಹುಶಃ ನಾನು ನೋಡಿದ ಹಾಗೆ ಈ ಲಬ್ಬೈಕ್ ಯಾ ರಸೂಲುಲ್ಲಾ ಕಮಿಟಿ ಸದಸ್ಯರುಗಳು ಹಿಂದೆ ಬೇರೆ ಬೇರೆ ಸಮಿತಿಗಳನ್ನು ಮಾಡ್ಕೊಂಡು ಅನೇಕ ಕಾರ್ಯಕ್ರಮಗಳನ್ನು ಜನಗಳಿಗೆ ಗೊತ್ತಾಗದ ರೀತಿ ಮಾಡ್ತಾ ಇದ್ರು. ಅದೇ ನಿಜವಾದಂತಹ ಪ್ರವಾದಿಗಳ ಕಾರ್ಯ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ. ಎಲ್ಲ ಸರ್ಕಾರಿ ಆಸ್ಪತ್ರೆಗೆ ಹೋಗಿ ಎಲ್ಲ ರೋಗಿಗಳಿಗೆ ಅವ್ರು ವಾರಕ್ಕೊಂದ್ಸರಿ ಪಲಾವ್ ಕೊಡ್ತಾ ಇದ್ರು. ಬಸ್ ಸ್ಟ್ಯಾಂಡಲ್ಲಿ ಮಲಗಿದ್ದಂಥವರಿಗೆ ಪಲಾವ್ ಕೊಡ್ತಾ ಇದ್ರು. ರೈಲ್ವೆ ಸ್ಟೇಷನ್ ಮಲಗಿದ್ದಂಥವರಿಗೆ ಕಂಬಳಿಗಳನ್ನ ಕೊಡ್ತಿದ್ರು. ಯಾವುದೇ ಪತ್ರಿಕೆಯಲ್ಲಿ ಪ್ರಚಾರ ಮಾಡ್ತಿರ್ಲಿಲ್ಲ. ನಾನು ಪ್ರಜಾವಾಣಿ ಪತ್ರಿಕೆಯಲ್ಲಿ ಆಗಿದ್ರು ಸಹ ನನಗೆ ಪ್ರಚಾರದ ಅವಶ್ಯಕತೆ ಇಲ್ಲ ಅಂತ ಹೇಳ್ತಿದ್ರು. ನನಗೂ ಸಹ ಪ್ರತಿ ವಾರನ ಕರ್ಕೊಂಡು ಹೋಗೋರು. ಅನೇಕ ಸಮಾಜಮುಖಿ ಚಟುವಟಿಕೆಗಳನ್ನ ಮಾಡೋದ್ರ ಮುಖಾಂತರ ನಿಜವಾದ ಮುಸಲ್ಮಾನ್ ಯುವಕರು ಪ್ರವಾದಿಗಳ ಜನ್ಮ ದಿನಾಚರಣೆಯನ್ನ ಮತ್ತು ಪ್ರವಾದಿಗಳ ಬದುಕನ್ನ ಹೇಗೆ ಬದುಕಬೇಕಪ್ಪ ಅಂತೇಳಿ ಕಲಿಸ್ಕೊಡ್ತಾ ಇದ್ದಾರೆ. ಆ ಸಮಿತಿಯ ಎಲ್ಲ ಪದಾಧಿಕಾರಿಗಳಿಗೆ ನಾನು ನಿಮ್ಮೆಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಎರಡನೇದಾಗಿ ಕೋಡಿ ಕ್ಯಾಂಪ್ ಬಗ್ಗೆ ಬಹಳ ಜನ ಮಾತನಾಡಿದ್ದಾರೆ. ಕೋಡಿ ಕ್ಯಾಂಪ್ ಬಗ್ಗೆ ಅರ್ಥ ಮಾಡ್ಕೊಬೇಕು ಅಂತ ಹೇಳಿದ್ರೆ ಡಾಕ್ಟರ್ ಅಹಮದ್ ತರೀಕೆರೆ, ತರೀಕೆರೆಯಲ್ಲಿ ಹುಟ್ಟಿ ಬೆಳೆದಂತಹ ಕುಲ್ಮಿ ದಸ್ತಗಿರ್ ಸಾಬ್ರ ಮಗ, ಇನಾಯತುಲ್ಲಾ ಮತ್ತು ಗುಜರಿ ಶಫಿ ಸಾಬ್ರ ಮಗ, ಅವ್ರ ಸಿಸ್ಟ್ರು ಮನೆ ಇದೇ ಬೀದಾಗಿದೆ. ಅವರು ಬಯೋಗ್ರಫಿಯನ್ನು ಬರೆದಿದ್ದಾರೆ ಕುಲುಮೆ ಅಂತೇಳಿ. ಆ ಕುಲುಮೆಯನ್ನ ಎಲ್ಲರೂ ಓದ್ಬೇಕು. ನಿಮಗೆ ಓದ್ಬೇಕು ಅಂತ ಆಸಕ್ತಿ ಇದ್ರೆ ಕೋಡಿ ಕ್ಯಾಂಪ್ನವರಿಗೆ ನಮ್ಮ ಬೀಡ ಅಂಗಡಿ ದಾದು ಹೇಳಿದ್ರೆ ಬಹುಶಃ ದಾದು ತರಿಸ್ಕೊಡ್ತಾರೆ. ಕೋಡಿ ಕ್ಯಾಂಪ್ 30 ವರ್ಷಗಳ ಹಿಂದೆ ಹೇಗಿತ್ತು ಅಂತೇಳಿ ಅವ್ರು ಬರ್ಕೊಡ್ತಾರೆ. ಕೋಡಿ ಕ್ಯಾಂಪ್ನ ಮಿನಿ ಭಾರತ ಅಂತೇಳಿ ಬರೀತಾರೆ ಅವರು. ಭಾರತ ಅಲ್ಲ, ಕೋಡಿ ಕ್ಯಾಂಪ್ ಯಾವುದು ಮಿನಿ ಭಾರತವಾಗಿತ್ತು. ಇಲ್ಲಿನ ಬುಟ್ಟಿ ಎಣೆಯವರು ಈ ದೇಶವನ್ನು ಹೇಗೆ ಕಟ್ಟಿದ್ದಾರೆ, ಬೇರೆ ಭಾಗದಿಂದ ಬಂದಂತಹ ಮರದ ಕೆಲಸವನ್ನು ಮಾಡುವಂಥವ್ರು ಈ ದೇಶವನ್ನು ಹೇಗೆ ಕಟ್ಟಿದ್ದಾರೆ, ತಮಿಳುನಾಡಿಂದ ಬಂದಂತಹ ಗಾರೆ ಕೆಲಸ ಮಾಡೋರು ಈ ದೇಶವನ್ನೇ ಕೊಟ್ಟಿದ್ದಾರೆ. ಸಂಜೆ 5 ಗಂಟೆ ಆದ್ಮೇಲೆ ಕೋಡಿ ಕ್ಯಾಂಪ್ ಯಾವ ರೀತಿ ಬಣ್ಣ ತಿರುಗುತ್ತೆ, ಬೆಳಿಗ್ಗೆ 10 ಗಂಟೆವರೆಗೆ ಕೋಡಿ ಕ್ಯಾಂಪ್ ಯಾವ ರೀತಿ ಬಣ್ಣ ತಿರುಗುತ್ತೆ, ಅನೇಕ ವಿಚಾರಗಳನ್ನ ಕಟ್ಟಿಕೊಟ್ಟಿದ್ದಾರೆ. ಬಹುಶಃ ದೇಶದಲ್ಲಿ ಎಲ್ಲೂ ಇಲ್ಲದಿರುವಂತಹ ಸಾಮರಸ್ಯ, ದೇಶದಲ್ಲಿ ಎಲ್ಲೂ ಇಲ್ಲದಿರುವಂತಹ ಸೌಹಾರ್ದತೆ, ಒಗ್ಗಟ್ಟು ಕೋಡಿ ಕ್ಯಾಂಪ್ನಲ್ಲಿದೆ ಅನ್ನೋದನ್ನ ರಹಮತ್ ತರೀಕೆರೆ ಅವರು ತಮ್ಮ ಬಯೋಗ್ರಫಿಯಲ್ಲಿ ಹೇಳಿದ್ದಾರೆ. ಅದನ್ನು ನಾವು ಅರ್ಥ ಮಾಡ್ಕೊಂಡ್ರೆ ಕೋಡಿ ಕ್ಯಾಂಪ್ ಯಾವ ರೀತಿ ಇತ್ತು, ಯಾವ ರೀತಿ ಬದುಕಿದ್ರು ಜನಗಳು, ನಾವು ಸಹ ಯಾವ ರೀತಿ ಬದುಕಬೇಕು ಅನ್ನೋದನ್ನ ಬಹುಶಃ ರಾಮ ತರೀಕೆರೆ ಬುಕ್ಕಲ್ಲೇ ಗೊತ್ತಾಗುತ್ತೆ ಅಂತೇಳಿ ನಾನಾದ್ರೂ ಭಾವಿಸ್ತೀನಿ. ಪ್ರವಾದಿಗಳು ವಿಶೇಷವಾದಂತಹ ಒಂದು ಉಪನ್ಯಾಸದಲ್ಲಿ ಹೇಳ್ತಾರೆ, ನನಗೆ ಹಿಂದೂಸ್ತಾನದಿಂದ ಶ್ರದ್ಧೆ ಸೌಹಾರ್ದತೆಯ ಗಾಳಿ ಬೀಸ್ತಾ ಇದೆ ಅಂತ ಹೇಳ್ತಾರೆ ಇಮ್ರಾನ್ ಅಹಮದ್ ಬೇಗರ್ ಅವರೇ. ಭಾರತದ ನೆಲವೇ ಅಂತದ್ದು. ಭಾರತದ ನೆಲ ಸಾವಿರದ ವರ್ಷಗಳ ಹಿಂದೆ ಈ ಭಾರತದಲ್ಲಿ ಯಾರೂ ಮುಸಲ್ಮಾನರಿರಲಿಲ್ಲ, ಇದ್ದಂಥವ್ರು ಎಲ್ಲರೂ ಸಹ ಹಿಂದೂಗಳು. ಆದ್ರೆ ಭಾರತದಲ್ಲಿ ಇಸ್ಲಾಂ ಯಾವ ರೀತಿ ಬೆಳೀತಪ್ಪ ಅನ್ನೋಕ್ಕೆ ಈ ಭಾರತದ ಹಿಂದೂಗಳು ಇಸ್ಲಾಂನ ಅಪ್ಪಿಕೊಳ್ತಾರೆ. ನಾವು ಅದನ್ನು ಮರಿಬಾರ್ದು. ಖಾಜಾ ಗರೀಬ್ ನವಾಜ್ ಅವರ ಬದುಕು ಹೇಗಿತ್ತು ಅಂತಂದ್ರೆ, ಅವರು ಇಂತಕಾಲದಂತ ಸಂದರ್ಭದಲ್ಲಿ, ನಿಧನರಾದಂಥ ಸಂದರ್ಭದಲ್ಲಿ ಅವರು ಉಟ್ಕೊಂಡಿದ್ದಂತಹ ಜುಬ್ಬ 17 ಕೆಜಿ ವೆಯ್ಟ್ ಇರುತ್ತೆ. ಬಹಳ ಆಶ್ಚರ್ಯ ಆಗಿರ್ಬೋದು. ಅವರು ಮದೀನಾದಿಂದ ಬಂದಂತ ಸಂದರ್ಭದಲ್ಲಿ ಉಟ್ಕೊಂಡಂತಹ ಒಂದೇ ಡ್ರೆಸ್ಸು ಕೊನೆಗಾಲದವರೆಗೂ ಇರುತ್ತೆ ಅನ್ನೋದು ಇತಿಹಾಸ ಹೇಳುತ್ತೆ. 17 ಕೆಜಿ ಆ ಡ್ರೆಸ್ ಯಾಕಪ್ಪ ವೆಯ್ಟ್ ಆಗುತ್ತೆ ಅಂತ ಹೇಳಿದ್ರೆ, ಆ ಅಂಗಿ ಹರಿದಾಗೆಲ್ಲ ಅವರು.
ಮೊನ್ನೆ 13ನೇ ತಾರೀಕು ಈದ್ ಮಿಲಾದ್ ಕಾರ್ಯಕ್ರಮ ಕೋಡಿ ಕ್ಯಾಂಪಿಂದ ನಮ್ಮ DH ರಸ್ತೆ ಮಸೀದಿಯವರೆಗೂ ಅದ್ದೂರಿ ಮೆರವಣಿಗೆ ಕಾರ್ಯಕ್ರಮ, ಸಾಕಷ್ಟು ಭಾಷಣ, ಪ್ರವಚನ, ಶಾಸಕರು ಮತ್ತು ಎಲ್ಲ ನಾಯಕರುಗಳು ಮಾತಾಡಿದ್ದಾರೆ.
ಇವತ್ತು ಈ ಒಂದು ನನಗೆ ಭಾರಿ ಖುಷಿ ಆಗ್ತಾ ಇದೆ. ಪ್ರತಿ ನಾವು ಸಹ ತರೀಕೆರೆ ಪಟ್ಟಣದಲ್ಲಿ ನಮ್ಮ ಏನು ಹಳೆ ಗ್ರಾಮ ಠಾಣ ಹಳೆ ಬೀದಿ ಇದೆ, ಕಾಜಿ ಬೀದಿ ಇರ್ಬೋದು, ಚಿಕ್ಕ ಮಸೀದಿ ಇರ್ಬೋದು, ಮಣ್ಣಂಕನ್ ಇರ್ಬೋದು, ಬೇಪಾರಿವಾಲ ಇರ್ಬೋದು, ಹುರುಳಿಹಟ್ಟಿ ಇರ್ಬೋದು, ತುದೇಪೇಟೆ ಇರ್ಬೋದು, ಕೋಡಿ ಕ್ಯಾಂಪು, ಕೋಟೆ ಕ್ಯಾಂಪು, ಎಲ್ಲ ಕಡೆ ಎಲ್ಲ ಒಂದು ಧರ್ಮದ ಒಟ್ಟಿಗೆ ಇದ್ದೀವಿ. ಎಲ್ಲ ಕ್ರೈಸ್ತರು, ಮುಸಲ್ಮಾನರು, ಹಿಂದೂಗಳೆಲ್ಲ ಒಟ್ಟಿಗೆ ಇದ್ದೀವಿ. ಇವತ್ತು ಕೋಡಿ ಕ್ಯಾಂಪಲ್ಲಿ ಒಂದು ಪ್ರವಾದಿ ಮೊಹಮ್ಮದ್ ಅವರ ಕಾರ್ಯಕ್ರಮ ಸೌಹಾರ್ದ ವೇದಿಕೆ ಕಾರ್ಯಕ್ರಮ ಸಂತೋಷದ ವಿಚಾರ. ಮನೆ ಕಾರ್ಯಕ್ರಮ ಶಾಸಕರು ನಾವೆಲ್ಲ ವೇದಿಕೆಯಲ್ಲಿದ್ದೆಲ್ಲ ಕಾರ್ಯಕ್ರಮಕ್ಕೆ ಹೋಗಿದ್ವಿ. ಸಮಾಜ ಬಂಧುಗಳು ಮತ್ತು ಎಲ್ಲ ಅನ್ನ ಸಮಾಜಗಳು ಬಂದಿದ್ರು. ಇವತ್ತು ಈ ಕಾರ್ಯಕ್ರಮದ ಅಧ್ಯಕ್ಷತೆ ತರೀಕೆರೆ ಪ್ರಥಮ ಪ್ರಜೆ ಪುರಸಭಾ ಅಧ್ಯಕ್ಷ ಅಂತ ಕವಾಲಿ ಕುಮಾರಣ್ಣವರೇ, ಹಾಗೂ ಈಗ ತಾನೇ ನಿಗಮನಿಸಿದಂಥ ಆ್ಯಕ್ಚುಲಿ ಇವತ್ತು ಉಪನ್ಯಾಸಕರದೇ ಭಾಷಣ ಮಾಡಿದ ನನ್ನ ಸೋದರ ಮಾಜಿ ಪುರಸಭಾ ಅಧ್ಯಕ್ಷ ನರೇಂದ್ರ ಅವರವರೇ, ಹಾಗೂ ಈ ಒಂದು ನನ್ನ ಆತ್ಮೀಯ ಸ್ನೇಹಿತರು ಮಾಜಿ ನಮ್ಮ ತರೀಕೆರೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಿಂದ ಫಾರೂಕ್ ರವರೇ, ಹಾಗೂ ನನ್ನ ನಾಯಕರ ಸುಪುತ್ರಿ ಶ್ರೀಮತಿ ಸಾರಿ ಇರಲಿ ತೊಂದರೆ ಇಲ್ಲ, ಅವರು ಉಡುಪಿ ಎಲ್ಲ ನಿಶ್ಚಿತಾರ್ಥ ಆಗಿದೆ, ಬಂದ್ಬಿಡ್ತು ಸಂತೋಷ. ಹಾಗಾಗಿ ಈ ಒಂದು ನಮ್ಮ ಫಾರೂಕ್ ಜಿರವರು ಹೇಳೋದು ಐಕಾನ್ ಅವರ ನಮ್ಮ GS Srinivasan birthday 55 GS Srinivas ಒಂದು ಕಾರ್ಯಕ್ರಮದಲ್ಲಿ ಇದೇ ಕೋಡಿ ಕ್ಯಾಂಪಲ್ಲಿ ಮೂಲ ವೇದಿಕೆಯಲ್ಲಿ ಅವರು ಕಾರ್ಯಕ್ರಮದಲ್ಲಿ ಒಳ್ಳೆ ಭಾಷಣ ಮಾಡಿದರು. ಅವಾಗಿಂದ GS Srinivas ಅವ್ರ ಮಗಳು ರಚನಾ ಶ್ರೀನಿವಾಸ್ ಅವರು ಐಕಾನ್ ಆಗಿದ್ದಾರೆ ಫಾರೂಕ್ ಜಿ. ಅಂದರೆ GS Srinivas ಅವರ ಸುಪುತ್ರಿ ಅಂತ ಸೋದರಿ ರಚನಾ ಅವರವರೇ, ಮತ್ತೆಲ್ಲ ಸಮಿತಿಯ ಮಸೀದಿ ಅಧ್ಯಕ್ಷರುಗಳೇ, ನನ್ನ ಆತ್ಮೀಯ ಸ್ನೇಹಿತ ಯುವ ಕವಿ ಆತ್ಮೀಯರಂತ ದಾದಾಪೀರವರೇ, ಇದಕ್ಕೆಲ್ಲ ನನ್ನ ನಾಯಕರುಗಳೇ ಮತ್ತು ಆತ್ಮೀಯ ಸ್ನೇಹಿತರು. ಈಗಾಗಲೇ ಕಾರ್ಯಕ್ರಮದ ನರೇಂದ್ರ ಅವರು, ಫಾರೂಕ್ ಅವರು ತುಂಬ ಚೆನ್ನಾಗಿ ಮಾತಾಡಿದ್ರು. ನನಗೆ ಬೇಜಾರದ ಇಡೀ ರಾಜ್ಯದ ದೇಶದ ವಿಚಾರ ಮಾತಾಡಬೇಕಾಗ್ತದೆ. ಇವತ್ತು ವಿಷಾದನೀಯ ವಿಚಾರಗಳು, ಇಡೀ ರಾಜ್ಯ ಒಳ್ಳೆ ಸರ್ಕಾರ, ಇಡೀ ಜಾತ್ಯತೀತ ಸರ್ಕಾರ ಇವತ್ತು ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯ, DK ಶಿವಕುಮಾರ್ನ ಇವೆಲ್ಲ ಆಶೀರ್ವಾದದಿಂದ ತರೀಕೆರೆ ಶಾಸಕ GS Srinivas ಎಲ್ಲ ಒಳ್ಳೆ ಸರ್ಕಾರಗಳು ಕೊಡ್ತಾ ಇದೆ, 5 ಗ್ಯಾರಂಟಿ ಕೊಡ್ತಾ ಇದೆ. ಯಾಕೆ ವಿಚಾರ ತೆಗೆ ರಾಜಕಾರಣ ಅಭಿವೃದ್ಧಿ ಬಗ್ಗೆ ಮಾತಾಡ್ತೀನಿ ಅಂದರೆ ಏನು ತುಂಬ ನಮಗೆ ದುರಂತ. ಇವತ್ತು ನಾವೆಲ್ಲ ಹಿಂದೂ ಧರ್ಮ, ಮುಸಲ್ಮಾನ ಆಯಾ ಧರ್ಮದಲ್ಲಿ ಆಚರಣೆ ಮಾಡ್ತೀವಿ. ಫಾರೂಕ್ ಹೇಳ್ದಂಗೆ ನಾವು ಚಿಕ್ಕವರಿಂದ ಗಲಾಟೆ ಗಣೇಶನ ಇಟ್ಬಿಟ್ಟು ಇವತ್ತು ಈ ರಾಜಕಾರಣ ಮಾಡಿದ್ವಿ. ಸ್ವಾತಂತ್ರ್ಯ ಪೂರ್ವ ಗಣೇಶನ ಇಟ್ಬಿಟ್ಟು ಸ್ವಾತಂತ್ರ್ಯ ಪಡೆದಿದ್ದೀವಿ. ಇವತ್ತು ಗಣೇಶನ ಇಡಬೇಕಾದ್ರೆ 500 ಜನ ಪೊಲೀಸ್ನವರು. ಇವತ್ತು ಶಾಂತಿ ದೂತ ನಮ್ಮ ಮೊಹಮ್ಮದ್ ಪೈಗಂಬರ್ ಅವರ ಒಂದು ಮೆರವಣಿಗೆ ಕಾರ್ಯಕ್ರಮಕ್ಕೆ 600 ಜನ ಪೊಲೀಸ್ನವರು ಅಂತ ಇದೊಂದು ಭಾರಿ ದುರಂತ. ಈ ದೇಶ ಇದೆಲ್ಲ ಈ ದೇಶದಲ್ಲಿ ನೂರಾರು 1500 ವರ್ಷ ಎಲ್ಲ ಧರ್ಮಗಳಿಗೆ ಒಂದು ದಾಖಲೆ ಇದೆ. ಇವತ್ತು ನಾವೆಲ್ಲ ಒಂದು ಮೆರವಣಿಗೆ ಮಾಡಬೇಕಾದ್ರೆ, ಒಂದು ಕಾರ್ಯಕ್ರಮ ಮಾಡಬೇಕಂದ್ರೆ ಪೊಲೀಸ್ನವ್ರು ಬರ್ತಾ ಇರಲಿಲ್ಲ. ನಾವೆಲ್ಲ ಒಟ್ಟಿಗೆ ಸೌಹಾರ್ದವ ಕಾರ್ಯಕ್ರಮ ಮೆರವಣಿಗೆಯನ್ನು ನಡೆಸ್ತಾ ಇದ್ವಿ. ಇವತ್ತು ತುಂಬ ವಿಷಾದನೀಯ ವಿಚಾರ ಅಂತ ಹೇಳ್ತಾ ಇದ್ದೀವಿ. ಇವತ್ತು ಸಾಮರಸ್ಯ ನೋಡಿ, ಫಾರೂಕ್ರವರು ಮತ್ತು ನರೇಂದ್ರ ಹೇಳಿದ್ರು, 99.99 ಎಲ್ಲ ಧರ್ಮೀಯರ ಸಮಾಜದ ನಾಯಕರು ಸರಿ ಇದ್ದಾರೆ, ನಾವು ಯುವಕರು ಆಗಲಿ ಎಲ್ಲ ಇದ್ದಾರೆ. 1% ಕೇವಲ ಎಲ್ಲ ಹಾಳು ಮಾಡ್ತಾ ಇರೋದು. ಅದು ನನ್ನ ಧರ್ಮ ಇರಲಿ, ಅನ್ಯ ಧರ್ಮ ಇರಲಿ, ಯಾವುದೇ ಧರ್ಮ ಇರಲಿ, ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ 1%. ಅದಕ್ಕೆ ಮೂಲ ಸೋಷಿಯಲ್ ಮೀಡಿಯಾ. ಸೋಷಿಯಲ್ ಮೀಡಿಯಾದಲ್ಲಿ ಇವತ್ತು ಬರೀ ಒಂದು ನಿಮಿಷ ಅದನ್ನು ಇವ್ರ ಸಮುದಾಯದಲ್ಲಿ ನಮ್ಮವರೇ ಹಾಕ್ಸ್ತಾರೋ, ನಮ್ಮ ಸಮುದಾಯ ಇವ್ರು ಹಾಕ್ಸ್ತಾರೋ ಅಂತ ಅನುಮಾನ ಪಡ ಆಗ್ತಾ ಇತ್ತು. ಪಕ್ಷಗಳು ಹೇಳ್ತಾ ಇಲ್ಲ. ನಾವು ಫಾರೂಕ್ರವರಿಗೆ ಏನು ಕೆಲಸ ಕೆಟ್ಟ.
ಭಾರಿ ತಪ್ಪು ಕಲ್ಪನೆ ಇದೆ. ನನ್ನ ಗುರು ಆದಂತ ಮತ್ತೆ ನಮ್ಮ ಮಾಮ ಆದಂತ ವಜೀರ್ ಅಹಮದ್ ಖಾನ್ ಸಾಹೇಬರು ಬಾಜಾರ್ ಮಸೂತಿ ಅಧ್ಯಕ್ಷರಾಗಿದ್ರು ಅವರು. ಅವರಿಗೆ ಯಾರೋ ಕೆಟ್ಟ ಕಳ್ಕ ಬೈಬೇಕಾದ್ರೆ ಶಾಂತ ರೀತಿಯಿಂದ ಹೋಗ್ತಿದ್ರು ಅವರು. ನಾನು ಪ್ರತಿ ದಿವಸ ಅವ್ರಿಗೆ ಕರ್ಕೊಂಡು ಹೋಗ್ಬೇಕಾದ್ರೆ ಕೇಳ್ತಿದ್ದೆ ಅವರಿಗೆ, ಯಾಕೆ ನೀವು ಅವರೆಲ್ಲ ನಿಮ್ಮ ಬಗ್ಗೆ ಏನೇನೋ ಹೇಳ್ತಾರೆ, ನೀವು ಯಾಕೆ ಇಷ್ಟು ಶಾಂತ ರೀತಿಯಿಂದ ಹೋಗ್ತಿದ್ದೀರಾ ಅಂತ. ಅವ್ರು ಹೇಳ್ತಿದ್ರು, ನೋಡಪ್ಪ, ಕೆಟ್ಟವ್ರು ನಮ್ಮ ಬಗ್ಗೆ ಕೆಟ್ಟದನ್ನ ಹೇಳ್ತಿರ್ತಾರೆ, ನಾವು ನಮ್ಮ ಬಗ್ಗೆ ಒಳ್ಳೇದನ್ನ ಯಾವ ರೀತಿ ತೋರಿಸ್ಬೇಕು ಅಂದ್ರೆ ನಮ್ಮ ಅಭಿವೃದ್ಧಿ, ನಮ್ಮ ಶಾಂತಿ, ನಮ್ಮ ಪ್ರವೃತ್ತಿಯಿಂದ ತೋರಿಸ್ಬೇಕು ಅಂತ ಹೇಳ್ತಿದ್ರು. ಅದನ್ನ ಮಾತ್ರ ಮಾಡಿದ್ರೆ ನಮ್ಮ ಭಾರತದಲ್ಲಿ ನಾವೆಲ್ಲ ಶಾಂತಿ ರೀತಿಯಿಂದ ಬೆಳೆಯಲು ಸಾಧ್ಯ. ಮತ್ತೆ ನಮ್ಮ ಮುಸಲ್ಮಾನರಿಗೆ ಕಳಂಕವನ್ನು ಹಂಚಕ್ ಬರ್ತಾರೆ, ಸಾಕಷ್ಟು ಜನ ಕಳಂಕವನ್ನು ಹಂಚಕ್ ಬರ್ತಾರೆ. ಆ ಕಳಂಕವನ್ನು ಯಾವ ರೀತಿ ನಿರ್ಮೂಲನೆ ಮಾಡಬೇಕು ಅಂದ್ರೆ, ಯಾರು ನಮ್ಮನ್ನು ತೋರಿಸಿ ಇವರು ಅದು ಇದು ಅಂತ ಹೇಳ್ತಾ ಇರಲ್ಲ, ಅವರೆಲ್ಲರೂ ಕೂಡ ಮುಂದೊಂದು ದಿವಸಗಳಲ್ಲಿ ನಮ್ಮಲ್ಲಿದ್ದಂತ ಎಲ್ಲರೂ ಕೂಡ ಎಲ್ಲ ಮಕ್ಕಳನ್ನು ಓದಿಸಿ IPS, IAS, ಒಳ್ಳೆ ಅಭಿವೃದ್ಧಿಯ ಕಾರ್ಯ ಮಾಡುವಂತ ಲೀಡರ್ ಎಲ್ಲರನ್ನು ಮಾಡಿದ್ರೆ ಅವನು IPS ಹೋಗ್ತಾನೆ ಅಂತ ಹೇಳ್ಬಾರ್ದು, ಅವ್ನು ಮುಸಲ್ಮಾನ್ ಹೋಗ್ತಾನೆ ನೋಡಪ್ಪ ಅಂತ ಹೇಳ್ಬೇಕು. ಆ ರೀತಿ ನಮ್ಮ ಮಕ್ಕಳನ್ನು ನಾವು ಓದಿಸಿದ್ರೆ ಮಾತ್ರ ನಮ್ಮಲ್ಲಿರುವಂತ ಕಳಂಕ ಹೋಗುತ್ತೆ. ನಮ್ಮ ಸಮಾಜ ಯಾವುದೇ ಸಮಾಜ ಆಗ್ಲಿ ಆ ಏಳಿಗೆ ಆಗ್ಬೇಕು ಆ ಸಮಾಜ ಅಂದ್ರೆ ಅಲ್ಲಿ ವಿದ್ಯಾಭ್ಯಾಸ ಭಾರಿ ಮುಖ್ಯ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಾನು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತು.